ಈ ಅಂತರ್ಜಲ ಮರುಪೂರ್ಣ ಘಟಕ ಅಥವಾ ಕೊಳವೆ ಬಾವಿ ಮರುಪೂರ್ಣ, ಬೋರ್ವೆಲ್ ಮರುಪೂರ್ಣ ಘಟಕಕ್ಕೆ ಏನು 8 ಅಡಿ ಆಳ ಅಂತ ನಾವು ಹೇಳ್ತೀವಿ. ಇಲ್ಲಿ ಒಂದು ತಿಳ್ಕೊಬೇಕು, ಕೆಳಗಡೆಯಿಂದ ದೊಡ್ಡ ಸೈಜಿನ ಕಲ್ಲುಗಳು, ಅದ್ರ ಮೇಲೆ ಸಣ್ಣ ಕಲ್ಲುಗಳು, ಅದ್ರ ಮೇಲೆ ಈಗ ಜೆಲ್ಲಿ ಅಂತೀವಿ, 40 ಕಡಿ 40 ಮಿಲಿಮೀಟ್ರ್, ಅದ್ರ ಮೇಲೆ 20 ಮಿಲಿಮೀಟ್ರ್ ಕಡಿ, ಸಣ್ಣ ಕಡಿ. ಈ ಕುಡಿಲಿಕ್ಕೆ ಬಳಸೋದಾದರೆ ಇದ್ದಿಲು, ಅಂದರೆ ಇದ್ದಿಲು ಒಂದು ಸಣ್ಣ ಜೀವಿಗಳನ್ನು ಹಿಡ್ಕೊಂಡು ಪ್ಯೂರಿಫೈ ಮಾಡುತ್ತೆ. ಅದಾದಮೇಲೆ ಶುದ್ಧವಾದ ಮರಳು, ಸ್ವಲ್ಪ ವೃತ್ತಾಕಾರದ ಮರಳನ್ನು ಹಾಕ್ಕೊಳ್ಬೇಕಾಗುತ್ತೆ. ನಡು ಒಂದು ನೈಲಾನ್ ಮೆಶ್ಯು ಸದ ಹಾಕ್ಕೋಬೇಕಂದ್ರೆ ಈ ಉಸುಕು ಅಥವಾ ಸಣ್ಣ ಸಣ್ಣ ಕಣಗಳು ನೀರಿನ ಜೊತೆ ಬೋರಿಗೆ ಹೋಗಬಾರ್ದು. ಇದರಲ್ಲಿ ಆಳವನ್ನು ನಾವು ವೇರಿ ಮಾಡ್ಕೋಬೋದು. ಇದು 2 ಫೂಟು, ಸುಮಾರು 1.5 ಅಡೆ, ಇದು ಒಂದು ಅಡೆ, ಅದೊಂದೂವರೆ, ಆ ಥರ 8 ಅಡಿಯನ್ನು ನಾವು ತುಂಬ್ಕೋಬೇಕಾಗತ್ತೆ. ತಕ್ಕಂಥ ಮಳೆಯನ್ನು ಸರಿಯಾಗಿ ಬಳಸ್ಕೊಂಡು ಆ ಮಳೆಯನ್ನು ಆ ಬೋರಿಗೆ ಹಾಕಿ ರೀಚಾರ್ಜ್ ಮಾಡೋದ್ರಿಂದ ನೀರಿನ ಲಭ್ಯತೆ ಹೆಚ್ಚಾಗುತ್ತೆ. ಆಮೇಲೆ ಇನ್ನೊಂದು ಬೋರ್ ಆ್ಯಕ್ಚುಲಿ ವೈಜ್ಞಾನಿಕವಾಗಿ ಹೇಳಬೇಕಾದ್ರೆ ಒಂದು ಬೋರಿಂದ ಇನ್ನೊಂದು ಬೋರು ಕನಿಷ್ಠ 300 ಮೀಟರ್ ಇರಬೇಕಂತ ಹೇಳ್ತೀವಿ. ಆದರೆ ಪ್ರಾಕ್ಟಿಕಲ್ ಆಗಿ ನೋಡಿದರೆ ನೀವು 300 ಮೀಟರ್ ಅಲ್ಲ, ಭಾಳ ಹತ್ತತ್ರ ಬರ್ತಾ ಇದ್ದಾರೆ. ಇದ್ದ ನೀರಲ್ಲೇ ಹಂಚ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಎಲ್ಲರೂ ಬಳಸ್ತಾ ಇದ್ದಾರೆ, ರೀಚಾರ್ಜ್ ಮಾಡೋದು ಯಾರೂ ಗಮನ ಕೊಡ್ತಾ ಇಲ್ಲ. ರೀಚಾರ್ಜ್ ಆಗಬೇಕಾಗಿದೆ, ಯಾಕೆ ಅದೊಂದೇ ಭವಿಷ್ಯ ನಮಗಿರೋದು. ಈಗ ಕೆರೆಗಳು ಬಾವಿಗಳು ಏನಾಗಿದೆ, ಒಂದಾನೊಂದು ಕಾಲದಲ್ಲಿ ನಮ್ಮ ಭಾರತ ಕೆರೆಗಳ ದೇಶ ಅಂತ ಕರಿತಾ ಇದ್ರು. ಕೆರೆಗಳು ಬಾವಿಗಳು ಹೆಚ್ಚಿದ್ದು. ಈಗ ಏನಾಗಿದೆ ಅಂದರೆ ಎಲ್ಲ ಕೆರೆಗಳನ್ನು ಮುಚ್ಚಿ ಗ್ರೌಂಡ್ಸ್ ಆಗ್ತಾ ಇದ್ದಾವೆ, ಓಕೆ, ಬಸ್ ಸ್ಟ್ಯಾಂಡ್ ಆಗ್ತಾ ಇದ್ದಾವೆ. ಬೆಂಗಳೂರು ಬಸ್ ಸ್ಟ್ಯಾಂಡ್ ದೊಡ್ಡ ಕೆರೆ, ಚಿನ್ನಸ್ವಾಮಿ ಸ್ಟೇಡಿಯಂ ಒಂದು ದೊಡ್ಡ ಕೆರೆ. ಈ ಎಲ್ಲ ಕೆರೆಗಳನ್ನ ನಾವು ಮುಚ್ಚಿದರೆ ಹೆಚ್ಚಾದ ನೀರು ಎಲ್ಲಿ ಹೋಗಬೇಕು? ಮಳೆ ನೀರು ಸಂಗ್ರಹ ಹರಿದು ಬರ್ತಕ್ಕಂಥ ನೀರನ್ನು ನಾವು ಮುಚ್ಚಿದ್ದೀವಿ. ಅದಲ್ಲ, ಅಂತರ್ಜಲ ಹೆಚ್ಚಾಗಬೇಕಾದ್ರೆ, ಮಳೆ ನೀರಿನ ಕೊಯ್ಲಾಗಬೇಕಾದ್ರೆ ಸಾಕಷ್ಟು ಕೆರೆಗಳು ರಚನೆ ಆಗಬೇಕಾಗಿದೆ. ಇನ್ನು ಕೆರೆಗಳಲ್ಲಿ ಹೂಳೇನಿದೆಯಲ್ಲ, ಹೂಳೆತ್ತು ಒಂದು ಕೆಲಸನೂ ಆಗಬೇಕಾಗಿದೆ. ಅಲ್ಲಿ ನೀರು ಸಂಗ್ರಹ ಹೆಚ್ಚಾಗುತ್ತೆ, ಅಂತರ್ಜಲ ಮರುಪೂರಣಕ್ಕೆ ಬಹಳ ನೇರವಾಗಿ ಪರಿಣಾಮ ಆಗುತ್ತೆ. ಕೆರೆಗಳನ್ನು ಮುಚ್ಚಬಾರ್ದು, ಕೆರೆಗಳನ್ನು ಹೂಳೆತ್ತಿ ಅಗಲು ಮಾಡಿ ಆಳ ಮಾಡಿ ಮಳೆ ಬರೋಕ್ಕಿಂತ ಪೂರ್ವದಲ್ಲಿ ರೆಡಿ ಇಟ್ಕೊಂಡು ಮಳೆ ನೀರನ್ನು ಹಿಡಿದಿಟ್ಕೊಂಡು ರೀಚಾರ್ಜ್ ಮಾಡ್ಕೋಬೇಕು.
So cutting and filling ಇರ್ತದೆ ಸರ್ To some extent.
ಆಟೋಮೆಟಿಕ್.